ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಖಂಡಿತ ನಮಗೆ ತುಂಬ ಸಂತೋಷ. ನಿಮ್ಮ ಎಲ್ಲ ವಿಚಾರಗಳು ನನ್ನ ಹತ್ರ ಡಿಸ್ಕಷನ್ ಮಾಡ್ತಿದ್ದೀರಾ. ಗುರುಗಳೇ ಹೀಗಾಯಿತು, ನೀವು ಹೇಳ್ತಕ್ಕಂಥ ಕಾರ್ಯಗಳು ಆಯಿತು, ಹಾಗೆ ಇಂಥ ಸಮಯಕ್ಕೆ ನನ್ನ ಒಂದು ಕಂಕಣ ಭಾಗ್ಯ ಆಯಿತು, ಮುಂದೆ ನೀವೇ ಮಾರ್ಗದರ್ಶನ ಕೊಡಿ, ತುಂಬ ಸಂತೋಷ, ನಿಮಗೆ ಚಿರಋಣಿಯಾಗಿದ್ದೇನೆ. ಜಸ್ಟ್ ನಾವು ಗ್ರಹಗಳ ಒಂದು ಅನಾಲಿಸಿಸ್ ಮಾಡಿ ನಿಮ್ಮ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ತುಂಬ ಸಂತೋಷ ಆಗ್ತಿದೆ. ನಿಮ್ಮೆಲ್ಲ ವಿಚಾರಗಳು ನಮಗೆ ಇಷ್ಟ ಆಗ್ತಿದೆ ಅಂತಕ್ಕಂಥವರೆಲ್ಲ ತುಂಬ ಕಾಮೆಂಟ್ ಮಾಡ್ತಿದ್ದೀರಾ, ಫೋನ್ ಮಾಡಿದಾಗ ಹೇಳ್ತಾ ಇದ್ದೀರಾ. ತುಂಬ ಸಂತೋಷ. ನಿಮ್ಮೆಲ್ಲರ ಒಂದು ಆರೈಕೆ ನಮ್ಮ ಮೇಲೆ ಹೀಗೆ ಇರಲಿ. ನಿಮಗೋಸ್ಕರ ಖಂಡಿತ ಎಷ್ಟು ಒಳ್ಳೆಯದು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆಯದನ್ನು ಕೊಡೋಣ. ಅನೇಕ ರೀತಿಯಾದಂಥ ಆಸೆ ಆಕಾಂಕ್ಷೆಗಳು ಹಾಗೆ ಬರುತ್ತೆ ಹೀಗೆ ಬರುತ್ತೆ ಅಂತಕ್ಕಂಥದ್ದನ್ನು ದೂರ ತಳ್ತಕ್ಕಂಥ ಕೆಲಸ ಮಾಡೋಣ. ಏನು ವಾಸ್ತವತೆ ಇದೆಯೋ, ಏನು ಸಮಯ ಆಧಾರಿತವಾಗಿ ನಾವು ಕೊಡ್ತೇವೋ, ಯಾವಾಗ ಏನು ಬರುತ್ತೆ ಅಂತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ಬರುತ್ತೋ, it must and should ಬರುತ್ತೆ. ಹಾಗೆ ಇಷ್ಟೊಂದು ಹಾಗೆ ಹೀಗೆ ಅಂತಕ್ಕಂಥ ಒಂದು ಆಸೆ ಆಕಾಂಕ್ಷೆಗಳು ಆಮಿಷಗಳನ್ನು ಒಡ್ಡಿ ಏನೋ ಮಿಸ್ಗೈಡ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಖಂಡಿತ ಮಾಡೋದಿಲ್ಲ. ಸಾಧ್ಯವಾದಷ್ಟು ಸಹಿತವಾಗಿ ನಿಮಗೆ what is precise, ಏನು ನಿಮಗೆ ಅವಶ್ಯಕತೆ ಏನು ಮತ್ತು ನಿಮ್ಮ ಒಂದು ಪ್ರಿಯಾರಿಟಿ ಏನಿದೆ ಅದರ ಎಲ್ಲ ವಿಚಾರಗಳಿಗೆ ನಾವು ಬದ್ಧವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಖಂಡಿತ ಯಾರು ನಮ್ಮ ಚಾನಲ್ ನೋಡಿದ್ದೀರೋ, ಯಾರು ನನಗೆ ಕಾಲ್ ಮಾಡಿದ್ದೀರೋ, ಯಾರ್ಯಾರು ನನ್ನ ಹತ್ರ ಪ್ರಿಡಿಕ್ಷನ್ಸ್ ತೊಗೊಂಡಿದ್ದೀರೋ, ಯಾರ್ಯಾರು ನನ್ನ ಹತ್ರ ಇದನ್ನು ನನ್ನ ಸಜೆಷನ್ ತೊಗೊಳ್ತಾ ಇದ್ದೀರೋ, ಮ್ಯಾಕ್ಸಿಮಮ್ ಅವರೆಲ್ಲ ಬಾಯಿಂದ ಬರ್ತಕ್ಕಂಥದ್ದು ಗುರುಗಳು ಮ್ಯಾಕ್ಸಿಮಮ್ ನನಗೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಕೇಳ್ತಾ ಇದ್ದೇನೆ. ತುಂಬ ಸಂತೋಷ. ನಾನು ಕೂಡ ನಿಮಗೆ ಚಿರಋಣಿಯಾಗಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಈ ಭಾನುವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ತದನಂತರ ಮುಂದಿನ ಭಾಗ ಅಂದರೆ ವಿಶೇಷವಾಗಿ ಧನ ಆಕರ್ಷಣಾ ಮಂತ್ರ ಅಂತ ನೋಡಿದ್ವಿ. ಧನವನ್ನು ಆಕರ್ಷಣೆ ಮಾಡ್ತಕ್ಕಂಥ ಮಂತ್ರ ನಿಮಗೆ ಖಂಡಿತವಾಗಿ ಒಂದು ರೀತಿಯಾಗಿ ಪಾಸಿಟಿವ್ಸ್ ಎನರ್ಜಿ ಜಾಸ್ತಿ ಕೊಡ್ತದೆ. ಆ ಧನ ಆಕರ್ಷಣ ಮಂತ್ರ ಯಾವುದು ಅಂತ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಭಾನುವಾರ ಆಗಿರೋದ್ರಿಂದ ಪ್ರಥಮ ತಿಥಿ, ಕೃಷ್ಣಪಕ್ಷ, ಅರ್ಷಣ ಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಚಿತ್ತಾ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5 ಗಂಟೆಯಿಂದ 6 ಗಂಟೆ 33 ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ 12 ಗಂಟೆ 22 ನಿಮಿಷದಿಂದ 1 ಗಂಟೆ 55 ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ 3 ಗಂಟೆ 28 ನಿಮಿಷದಿಂದ 5 ಗಂಟೆಯವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತವಾಗಿ ಸಂಜೆ 5 ಗಂಟೆ 3 ನಿಮಿಷದಿಂದ 5 ಗಂಟೆ 54 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 10:15ರಿಂದ 11:05. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ಫಲಗಳನ್ನು ನೋಡೋಣ. ಮೇಷರಾಶಿಯವರಿಗೆ ನೋಡಿ, ಸಂಗಾತಿಯೊಟ್ಟಿಗೆ ವೈಮನಸ್ಸಿತ್ತು ಅಂತಕ್ಕಂಥವ್ರು ಆ ಮನಸ್ಥಿತಿ ಒಂಚೂರು ಬದಲಾಗ್ಬಿಡ್ತದೆ. ಚಂದ್ರ ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ನಾಲ್ಕರ ಅಧಿಪತಿಯಾಗಿರ್ತಕ್ಕಂಥ ಸಪ್ತಮ ಸ್ಥಾನ ಚತುರ್ಥ ಭಾವದಲ್ಲಿ ಕುಜ ನೀಚನಾಗಿದ್ದಾನೆ. ಒಂದು ರೀತಿಯಾಗಿ ವ್ಯಾಮೋಹ ಬರ್ತದೆ. ಬರ್ತಕ್ಕಂಥ ಕೋಪಮಾನಗಳು ಕೋಪಗಳು ಕಡಿಮೆಗಳು ಖಂಡಿತ ಆಗ್ತಕ್ಕಂಥದ್ದಿರುತ್ತೆ. ಯಾರು ಮೇಷರಾಶಿಯಲ್ಲಿದ್ದೀರೋ ನೋಡ್ಕೊಳ್ಳಿ, ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಬರುತ್ತೆ. ಅದಕ್ಕೆ ನೀಚಭಂಗ ರಾಜಯೋಗ ಅಂತ ಹೇಳಿದ್ವಿ. ಅಂದರೆ ತಪ್ಪುಗಳು ಅರಿವಾದ ನಂತರ ನಿಮಗೆ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರ್ತದೆ. ಖಂಡಿತ ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡ್ಕೊಳ್ಳಿ, ಸಾತ್ವಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ನಿಮಗೆ ಈ ಕಾಲ ಪ್ರಶಸ್ತವಾಗಿರ್ತಕ್ಕಂಥದ್ದು ಕೂಡ ಆಗುತ್ತೆ. ಸಪ್ತಮ ಸ್ಥಾನ ಎದುರಾಳಿಯನ್ನು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗ್ತದೆ. ಸಂಗಾತಿಯೊಟ್ಟಿಗೆ ಅನ್ಯೂನ್ಯತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಚಿತ್ತಾ ನಕ್ಷತ್ರ, ಕುಜನ ನಕ್ಷತ್ರ ಸ್ವತಃ ನಕ್ಷತ್ರದಲ್ಲೇ ಇರೋದ್ರಿಂದ ಖಂಡಿತ ಅನುಮಾನ ದೃಷ್ಟಿಯನ್ನು ಕಡಿಮೆ ಮಾಡ್ಕೊಳ್ಳಿ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಶುಭತ್ವಾಗತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. vrishabha ರಾಶಿಯವರು ನೋಡಿ, ಕೆಲಸದ ನಿಮಿತ್ತ ಸಣ್ಣ ಪ್ರಯಾಣಗಳು ಅಂತ ನೋಡಿದ್ವಿ. ಯಾವುದೋ ಒಂದು ಪ್ರಯಾಣ ಆಗಬೇಕಿತ್ತು, ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಡೆತಡೆ ಬಂದರೂ ಸಹಿತವಾಗಿ ನೀವು ಮುಂದುವರಿತಕ್ಕಂಥ ಕೆಲಸವನ್ನು ಮಾಡಿ. ಮತ್ತೆ ಪ್ರಯತ್ನ ಅಂತ ನೋಡಿದ್ವಿ. ಆ ಪ್ರಯತ್ನ ಮಾತ್ರ ನಿಮಗೆ ಯಶಸ್ಸನ್ನು ತಂದ್ಕೊಳ್ಳುತ್ತೆ. ಇಲ್ಲಾಂದರೆ ಆ ದಿನ ನಿರಾಸಾದಾಯಕವಾಗಿರ್ತಕ್ಕಂಥ ಒಂದು ಪ್ರವೃತ್ತಿ ಬೆಳ್ಕೊಂಡ್ಬಿಡುತ್ತೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಕೋಪದ ವಾತಾವರಣ ಕೂಡ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಹಣಕಾಸಿನ ಬಗ್ಗೆ ಎಚ್ಚರ. ಸಂಗಾತಿಯನ್ನು ಯಾವುದೇ ಕಾರಣಕ್ಕೂ ಅಬ್ಯೂಸಿಂಗ್ ಮಾತಿಗೆ ಬಾಯಿಗೆ ಏನೇನು ಬರುತ್ತೋ ಅದನ್ನು ಸಂಗಾತಿಯೊಟ್ಟಿಗಿನ ಮೇಲೆ ಸಿಟ್ಟನ್ನು ತೀರಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇದರಿಂದ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ಬಿಡುತ್ತೆ ವೃಷಭ ರಾಶಿಯವ್ರಿಗೆ. ಸಮಾಧಾನದ ವಾತಾವರಣ, ಹಾಗೆ ಯೋಚಿಸಿ ಮಾಡ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ತರುತ್ತೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ನೀವು ಕೂಡ ಶುಭತ್ವ ಜಾಸ್ತಿ ಆಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ ನೋಡಿ, ಮಿಥುನ ರಾಶಿಯವರಿಗೆ ಕೆಲಸದ ವಿಚಾರವಾಗಿ ಲಾಭ ಬರ್ತಕ್ಕಂಥ ದಿನ, ಮ್ಯಾಕ್ಸಿಮಮ್ ಲಾಭ ಬರ್ತದೆ. ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಪ್ರೀತಿ ಪಾತ್ರರಿಂದ ಒಳ್ಳೆಯ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಕುಟುಂಬ ಬಗ್ಗೆ ನಿರಾಸಾದಾಯಕವಾಗಿರ್ತಕ್ಕ ಪ್ರವೃತ್ತಿ ಉತ್ಪತ್ತಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಪಿತೃ ಪಾತ್ರರು ನಿಮಗೆ ಆದಷ್ಟು ಕೂಡ ಒಂದು ಹೆಲ್ಪ್ ಮಾಡ್ತಕ್ಕಂಥ ನೇಚರ್ನ ಜಾಸ್ತಿ ಬಳಸ್ಕೊಳ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಪೂಜಾ ಕೈಂಕರ್ಯದಲ್ಲಿ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ.
ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ನಿರ್ಧಾರಗಳು ಅಂತ ನೋಡಿದ್ವಿ. ಈ ದಿನ ತಗೊಳ್ತಕ್ಕಂಥ ನಿರ್ಧಾರಗಳು ಯಶಸ್ಸಪೂರ್ಣವಾಗಿ ಒಳ್ಳೆಯದನ್ನು ಕೊಡುತ್ತೆ. ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಂದುಕೊಡೋದು, ಕೆಲಸದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಮನೆಯ ನಿರ್ಮಾಣವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ, ಆ ಯೋಚನೆಗಳನ್ನು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆ ಬರ್ತದೆ. ಆದರೆ ಮುಂಗೋಪತನವನ್ನು ಕಡಿಮೆ ಮಾಡ್ಕೊಳ್ಳಿ. ಖಂಡಿತ ಈ ದಿನ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಸಾಧ್ಯವಾದಷ್ಟು ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ, ಅಥವಾ ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ನಷ್ಟ ತೋರಿಸ್ತಾ ಇದೆ. ಚೂರು ನಷ್ಟದ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ವೆಹಿಕಲಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆ ಭಾಳ ಮುಖ್ಯ ಆಗುತ್ತೆ. ಆದರೆ ಭೂಮಿ ಖರೀದಿಗೆ ಒಂದು ಪ್ರಶಸ್ತವಾಗಿರ್ತಕ್ಕಂಥ ಕಾಲ. ಬಟ್ ನನ್ನ ಅನಾಲಿಸಿಸ್ ಪ್ರಕಾರ ಪ್ರಯಾಣಗಳು ಸ್ವಲ್ಪ ನಷ್ಟವನ್ನು ತರತಕ್ಕಂಥದ್ದಿರೋದ್ರಿಂದ ಎಚ್ಚರಿಕೆ, ಹಾಗೆ ವಾಹನದಲ್ಲಿ ಚಾಲನೆ ಆಗ್ತಿದ್ದರ ಎಚ್ಚರಿಕೆಯಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಕೆಲಸಗಳು ಚೆನ್ನಾಗಾಗ್ತದೆ, ಲಾಭನೂ ಬರ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಇವತ್ತು ಅದ್ಭುತವಾಗಿರ್ತಕ್ಕಂಥ ಕಾಲಮಾನಗಳು, ಲಾಭ ಜಾಸ್ತಿ ಇರತಕ್ಕಂಥ ದಿನ. ಹಾಗೆ ಈ ಲಾಯರು ವೃತ್ತಿಯಲ್ಲಿರ್ತಕ್ಕಂಥವ್ರಿಗೂ ಆ ಒಂದು ಕಮಿಷನ್ ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ ಬರ್ತದೆ. ಖಂಡಿತ ಶುಭತ್ವ ಜಾಸ್ತಿ ಇದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ತುಲಾರಾಶಿಯವ್ರಿಗೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ವ್ಯಾಪಾರ ವಹಿವಾಟುಗಳು ತಮ್ಮ ಪ್ರಯತ್ನದ ಮೂಲಕ ಒಂದು ಮಾಡ್ರೇಟ್ ಆಗಿರ್ತಕ್ಕಂಥ ಗೆಲುವನ್ನು ಸಾಧಿಸ್ಬೋದು. ಇವತ್ತು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಗೊಳ್ಳಿಕ್ಕೋಸ್ಕರ ಹೋರಾಟವನ್ನು ಮಾಡ್ತೀರಿ. ಸ್ವಲ್ಪ ಮಟ್ಟಿಗೆ ನೀವು ಸಮಸ್ಯೆಯನ್ನು ಎದುರಿಸಿ ಈ ದಿನ, ತದನಂತರ ಕೊನೆಯಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ ಕೂಡ ಆಗ್ತದೆ. ಚಂದ್ರನ ಸ್ಥಾನ ಲಗ್ನದಲ್ಲೇ ಇದ್ದಾನೆ. ಸ್ವಲ್ಪ ಮಟ್ಟಿಗೆ ನೀವು ಎದುರಾಳಿಯನ್ನು ಕುರಿತು ಹೊಟ್ಟೆ ಕಿಚ್ಚು ಬರ್ತಕ್ಕಂಥದ್ದನ್ನು ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದರೋ ಈ ದಿನ ಮ್ಯಾಕ್ಸಿಮಮ್ ಒಂದು ಸ್ಥಾನಮಾನವನ್ನು ನೀವು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಸಾಧ್ಯವಾದಷ್ಟು ನೀವು ಕೂಡ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ, ಹಾಗೆ ಓಂ ಅಂ ಹನುಮತೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ವಸ್ತುಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು.
ಕೆಲವೊಂದು ಬಾರಿ ಕಳ್ಳತನ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆದರೆ ನೀವೇನಾದರೂ ವಿದೇಶ ಪ್ರಯಾಣವನ್ನು ಮಾಡ್ತಿದ್ದೀನಿ ಅಂತಕ್ಕಂಥವ್ರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಆಧ್ಯಾತ್ಮಿಕವಾದಂಥ ಒಲವುಗಳು ವೃಶ್ಚಿಕ ರಾಶಿಯವರಿಗೆ ಬರುತ್ತೆ. ಆಧ್ಯಾತ್ಮಿಕವಾದಂಥ ದಿನ ಕೂಡ ಆಗುತ್ತೆ. ಹಾಗೆ ಧನುರ್ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಈ ದಿನ ನಿಮಗೆ ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಜಾಸ್ತಿ ಬರ್ತದೆ. 12 ಮಣಿ ಇದ್ದಕ್ಕಿದ್ದಾಗೆ ಹಣ ಸಂಪಾದನೆ ಅಥವಾ ಯಾವುದಾದ್ರೂ ಒಂದು ದ್ರವ್ಯ ಲಾಭ ಇರ್ತಕ್ಕಂಥ ದಿನ ಧನುರಾಶಿಯವ್ರಿಗೆ ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಮಕರ ರಾಶಿಯವರಿಗೆ ನೋಡಿ, ಸಂಗಾತಿಯೊಟ್ಟಿಗಿನ ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡಿ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಇವತ್ತಿನ ತೋರಿಸ್ತಾ ಇದೆ. ಅಹಮ್ಮಿಂದ ಕಿತ್ತಾಡ್ತೀರಿ ಕೂಡ ಆಗ್ತದೆ. ಯಾವುದೇ ಕಾರಣಕ್ಕೂ ಆ ರೀತಿಯ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಜೊತೆಗೆ ಈ ದಿನ ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಯಾರ್ಯಾರು ಈ ಮಕರ ರಾಶಿಯಲ್ಲಿದ್ದರ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ, ಜೊತೆಗೆ ಒಂದು ರೀತಿಯಾಗಿ ಬದಲಾವಣೆ ಬೇಕು ಅಂತಕ್ಕಂಥದ್ದು ಮನೋಭಾವ ಬರ್ತದೆ. ನೀವೇನಾದರೂ ಈ ದಿನ ವೇಸ್ಟ್ ಮಾಡಿದ್ರೆ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥ ದಿನ ಆಗುತ್ತೆ. ಸೋಂಬೇರಿತನ ಕಾಡುತ್ತೆ. ಆ ಸೋಂಬೇರಿತನ ಕಾಡ್ದಂಗಿರಲಿ ಅಂತ ಹೇಳಿ ಓಂ ಮಂಗಾರಕಾಯ ನಮಃ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನ ಮಾಡಿ. ತಮ್ಮ ಕೆಲಸದಲ್ಲಿ ಪ್ರವೃತ್ತಿ ಅಂದರೆ ಈ ಚಟುವಟಿಕೆಗಳು ಚೆನ್ನಾಗಿ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ meena ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ತೋರಿಸ್ತಾ ಇದೆ. ಜೊತೆಗೆ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು, ಯಾರ್ಯಾರು ಟ್ರೇಡಿಂಗ್ ಮಾಡ್ತಕ್ಕಿದ್ದಾರೋ ಅವ್ರಿಗೂ ಕೂಡ ಸ್ವಲ್ಪ ಭಯದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಇದ್ದಕ್ಕಿದ್ದಾಗೆ ಕೋಪದಿಂದ ಅನರ್ಥಗಳು ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಕಾಮಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಧನಾಕರ್ಷಣೆ ಬೇಕು, ಒಳ್ಳೆಯ ಅಭಿವೃದ್ಧಿ ಆಗಬೇಕು, ಸಾಧ್ಯವಾದಷ್ಟು ಕೂಡ ನಾನು ಹಣವನ್ನು ಚೆನ್ನಾಗಿ ಸಂಪಾದನೆ ಮಾಡಬೇಕು, ವ್ಯಾಪಾರ ಅಭಿವೃದ್ಧಿಗಳಾಗಬೇಕು ಅಂತಕ್ಕಂಥವ್ರು ಭಾಳ ಸುಲಭವಾಗಿರ್ತಕ್ಕಂಥ ಮಂತ್ರ ಓಂ ಗಂ ಗಣಪತಯೇ ಧನಕನಕಂ ಕುರು ಕುರು ಸ್ವಾಹ. ಓಂ ಗಂ ಗಣಪತಯೇ ಧನಕನಕಂ ಕುರು ಕುರು ಸ್ವಾಹ. ಓಂ ಗಂ ಗಣಪತಯೇ ಧನಕನಕಂ ಕುರು ಕುರು ಸ್ವಾಹ. ಖಂಡಿತವಾಗಿ ಈ ಮಂತ್ರವನ್ನು ಸದಾ ಪಠನೆ ಮಾಡಿ. ಅನ್ಲಿಮಿಟೆಡ್.
ಲಿಮಿಟೆಡ್ಡಾಗಿ ಹೇಳ್ಬೇಕಾ? ಕನಿಷ್ಠ 108 ಬಾರಿ. ನಿಮ್ಗೆ ಯಾವಾಗ ಮನಸ್ಸಿಗೆ ಬರುತ್ತೋ, ಯಾವಾಗ ಫ್ರೀ ದಿನ ಶ್ರದ್ಧಾಭಕ್ತಿಯಿಂದ ಓಂ ಗಂ ಗಣಪತಗೆ ಧನಕನಕಂ ಕುರುಕುರು ಸ್ವಾಹ, ಮ್ಯಾಕ್ಸಿಮಮ್ ಧನಕನಕ ಅಂದರೆ ನಿಮಗೆ ವಸ್ತು ವಾಹನಾದಿಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ನಿಮ್ಮ ಧನಾಕರ್ಷಣ ಆಗ್ತಕ್ಕಂಥದ್ದಿರುತ್ತೆ, ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಯಾರು ಈ ಮಂತ್ರವನ್ನು ಸದಾ ಪಠನೆ ಮಾಡ್ತಾರೋ ಧನ ವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.